ಧರ್ಮಸ್ಥಳದ ವಿರುದ್ದ ನಡೆಯುತ್ತಿರುವ ಷಡ್ಯಂತ್ರ ಅಪಪ್ರಚಾರದ ವಿರುದ್ದ ಸೆಪ್ಟೆಂಬರ್ ಒಂದರಂದು ಬಿಜೆಪಿಯಿಂದ ಧರ್ಮಸ್ಥಳ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಪ್ರೀತಂಜೇಗೌಡ ತಿಳಿಸಿದರು ಶುಕ್ರವಾರ ಪಕ್ಷದ ಕಚೇರಿಯಲ್ಲಿ ಈ ವಿಷಯ ತಿಳಿಸಿದ ಅವರು ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ಜಿಲ್ಲಾಧ್ಯಕ್ಷರ ನೇತ್ವದಲ್ಲಿ ಅಂದು ಮಧ್ಯಾಹ್ನ ಎರಡು ಗಂಟೆಗೆ ಯಾತ್ರೆ ಶುರುವಾಗಲಿದ್ದು ಸುಮಾರು ಹತ್ತು ಸಾವಿರ ಮಂದಿ ಭಾಗಿಯಾಗಲಿದ್ದಾರೆ ಎಂದರು ಈ ಸಂಬಂಧ ಇಂದು ಪೂರ್ವಭಾವಿ ಸಭೆ ನಡೆಸಲಾಗಿದೆ ಸಮಸ್ತ ಹಿಂದೂ ಬಾಂಧವರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು ಮಂಜುನಾಥನ ಭಕ್ತರು ಶ್ರೀ ಕ್ಷೇತ್ರದ ಹಿತೈಷಿಗಳು ಭಾಗಿಯಾಗಿ ಪಿತೂರಿ ಮಾಡಿರುವವರಿಗೆ ಉತ್ತರ ಕೊಡಬೇಕೆಂದು ವಿನಂತಿಸಿದರು ಸುದ್ದಿಗೋಷ್ಠಿಯಲ್ಲಿ ಆಲೂರು ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಪ್ರಧಾನ ಕಾರ್ಯದರ್ಶಿಗಳಾದ ಅಮಿತ್ ಶೆಟ್ಟಿ ಗಿರೀಶ್ ಉಪಸ್ಥಿತರಿದ್ದರು ಕರೆಗೆ ಇಡೀ ಹಿಂದೂ ಸಮಾಜ ರಾಜ್ಯಾದ್ಯಂತ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟವನ್ನ ಮಾಡಬೇಕು ಅಂತೇಳಿ ಹೇಳಿ ಕರೆಯನ್ನ ಕೊಟ್ಟಿರೋ ಸಲುವಾಗಿ ನಿಮ್ಗಳ ಮೂಲಕ ಇಡೀ ಹಾಸನ ಜಿಲ್ಲೆಯ ಸಮಾಜದ ಎಲ್ಲ ಬಾಂಧವರಲ್ಲಿ ವಿನಂತಿಯನ್ನ ಮಾಡ್ತೀವಿ ಒಂದನೇ ತಾರೀಕು ಏನೋ ಒಂದು ಬೃಹತ್ ಸಮಾವೇಶವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸನ್ನಿಧಿಯಲ್ಲಿ ಆಯೋಜನೆಯನ್ನ ಮಾಡಿದ್ದೀವಿ ಅದಕ್ಕೆ ಜಿಲ್ಲೆಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ಮಂಜುನಾಥ ಸ್ವಾಮಿಯ ಭಕ್ತರು ಶ್ರೀ ಕ್ಷೇತ್ರದ ಹಿತೈಷಿಗಳು ಆ ಒಂದು ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಏನೋ ಒಂದು ವ್ಯವಸ್ಥಿತ ಪಿತೂರಿಯನ್ನ ಕಾಣದ ಕೈಗಳು ಮಾಡ್ತಿದ್ರು ಅದಕ್ಕೆ ಒಂದು ಉತ್ತರವನ್ನ ಕೊಡಬೇಕಾಗಿ ನಿಮ್ಗಳ ಮೂಲಕ ಇಡೀ ಹಿಂದೂ ಸಮಾಜದ ಬಾಂಧವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ವಿ ಏನು ವ್ಯವಸ್ಥಿತವಾಗಿ ನಮ್ಮ ಸನಾತನ ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿ ಹಿಂದೂ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದಾದ್ಮೇಲೆ ಒಂದು ಅನ್ನೋ ರೀತಿಯಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಮಂಜುನಾಥ ಸ್ವಾಮಿಯ ಮೇಲೆ ಇರುವಂತ ಭಕ್ತಿಯನ್ನ ಎಲ್ಲೋ ಕಡಿಮೆ ಮಾಡುವ ದೃಷ್ಟಿಯಿಂದ ಒಂದು ತಂಡದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಅದನ್ನ ರಾಜ್ಯದ ಜನ ದೇಶದ ಜನ ಗಮನಿಸಿ ಅವರು ನಡ್ಕೊಂಡಂತ ರೀತಿ ಪ್ರತಿದಿನ ಆಡ್ತಿದ್ದಂತ ಕಪಟಗಳನ್ನ ಗಮನಿಸಿ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡಬಾರ್ದು ಆದ್ರೆ ದೇಶ ಮತ್ತು ಧರ್ಮ ಅಂತ ವಿಚಾರ ಬಂದಾಗ ಯಾವುದೇ ಲಾಭ ನಷ್ಟಗಳನ್ನ ನೋಡದೆ ಧರ್ಮದ ಉಳಿವಿಗಾಗಿ ಭಾರತೀಯ ಜನತಾ ಪಾರ್ಟಿ ಸದಾ ಮುಂದೆ ಇದೆ ಅದರ ಮುಂದುವರೆದ ಭಾಗವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ನಿಲುವನ್ನ ತೆಗೆದುಕೊಂಡು ಏನು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಒಂದು ಕರೆಯನ್ನ ಕೊಟ್ಟಿದ್ದಾರೆ ಅದರ ಅಂಗವಾಗಿ ಹಾಸನ ಜಿಲ್ಲೆಯಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಶ್ರೀ ಕ್ಷೇತ್ರದ ಭಕ್ತರು ಮತ್ತು ಹಿಂದೂ ಸಮಾಜದ ಬಾಂಧವರು ಸೆಪ್ಟೆಂಬರ್ ಒಂದನೇ ತಾರೀಕು ಧರ್ಮಸ್ಥಳವನ್ನ ಶ್ರೀ ಮಂಜುನಾಥೇಶ್ವರನ ದರ್ಶನವನ್ನ ಪಡೆದು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ಪೂರ್ಣ ತಯಾರಿಯನ್ನ ಸದ್ಭಕ್ತರು ಎಲ್ಲರೂ ಮಾಡಿದ್ದೀವಿ ಮೈಸೂರು ದಸರಾ ಉದ್ಘಾಟನೆಗೆ ಆಯ್ಕೆಯಾಗಿರುವ ಜಿಲ್ಲೆಯ ಸಾಹಿತಿ ಬಾನು ಮುಷ್ತಾಕ್ ರವರು ತಾಯಿ ಚಾಮುಂಡಿ ಹಾಗೂ ಹಿಂದೂ ಸಂಪ್ರದಾಯ ಒಪ್ಪಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದರೆ ನನ್ನ ಅಡ್ಡಿ ಇಲ್ಲ ಅವರಲ್ಲಿ ಆ ನಂಬಿಕೆ ಶ್ರದ್ಧೆ ಭಾವನೆ ಇದೆ ಎಂದು ನಾನು ನಂಬಿರುವೆ ಆದ್ದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಮಾಜಿ ಶಾಸಕ ಪ್ರೀತಂ ಗೌಡ ಪ್ರತಿಕ್ರಿಯಿಸಿದರು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಬೇರೆಯವರ ಮಾತಿಗೆ ಉತ್ತರಿಸಲು ನಾನು ಅವರ ವಕ್ತಾರ ಅಲ್ಲ ನಮ್ಮ ನಂಬಿಕೆ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಉದ್ಘಾಟನೆ ಮಾಡಿದರೆ ನಾನೀಕೆ ಬೇಡ ಎನ್ನಲಿ ಎಂದು ತಿಳಿಸಿದರು ಮಾಡಿದ್ರೆ ಬಹುಶಃ ಎಲ್ಲಾ ಸಮಸ್ಯೆಗೆ ತೆರೆ ಇಳಿದಂತಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದೀವಿ ಇದ್ರಲ್ಲಿ ಯಾವುದೇ ರಾಜಕೀಯ ತೀರ್ಮಾನ ಅಲ್ಲ ಇದು ವೈಯಕ್ತಿಕ ಭಾವನೆಗಳ ವಿಚಾರ ನಾನೇನಂತ ಹೇಳಿದೆ ಹಿಂದೂ ಸಂಪ್ರದಾಯನ ಒಪ್ಪಿ ತಾಯಿ ಚಾಮುಂಡೇಶ್ವರಿ ಮೇಲೆ ಭಕ್ತಿಯನ್ನಿಟ್ಟು ದಸರಾ ಉದ್ಘಾಟನೆಯನ್ನ ಮಾಡ್ತೀನಿ ಅಂತೇಳಿ ಹೇಳಿ ಅವರು ಒಪ್ಪೋದಾದ್ರೆ ಅದಕ್ಕಿಂತ ಸಂತೋಷ ಪಡೋ ವಿಚಾರ ಬೇರೆ ಯಾವ್ದಿದೆ ಹಿಂದೂ ದೇವತೆ ತಾಯಿ ಚಾಮುಂಡೇಶ್ವರಿಯನ್ನ ಒಪ್ಪಿ ದಸರಾ ಉತ್ಸವ ಅನ್ನೋದ್ದು ನಾವು ಬಹಳ ವಿಜೃಂಭಣೆಯಿಂದ ಹಿಂದೂ ಧರ್ಮ ನಡೆಸುವಂತ ಒಂದು ಕಾರ್ಯಕ್ರಮ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಕೊಡ್ತೀವಿ ಹೇಳಿ ಹೇಳಿದ್ರೆ ನಮ್ಗೇನು ಸಮಸ್ಯೆ ಯಾವುದೇ ಸಮಸ್ಯೆ ಇದೆ ಒಂದೊಂದು ಬೇರೆಯವ್ರು ಯಾರೋ ಹೇಳಿದ್ರು ಅನ್ನೋದಕ್ಕೆ ನಾನ್ ಅವ್ರು ವಕ್ತಾರ ವಕ್ತಾರ ಆಗ್ಲಿಕ್ಕೆ ತಯಾರಿಲ್ಲ ಚಾಮು ತಾಯಿ ಚಾಮುಂಡೇಶ್ವರಿಯನ್ನ ಒಪ್ಪಿ ಹೋಗಿ ಶ್ರದ್ಧೆಯಿಂದ ದಸರಾವನ್ನ ಉದ್ಘಾಟನೆ ಮಾಡ್ಕೊಡೋದಿದ್ರೆ ಅದನ್ನ ಬೇಡ ಬೇಕು ಅಂತ ಹೇಳೋದಕ್ಕೆ ಪ್ರೀತಮ್ ಗೌಡ ಯಾರು ಇಷ್ಟೇ ಆದ್ರೂ ಇದು ಉತ್ತರ ಇರೋಂತ ದುರ್ದೇನೇನೆ ಅವರು ನಮ್ಮ ನಂಬಿಕೆಯ ಮೇಲೆ ವಿಶ್ವಾಸವನ್ನಿಟ್ಟು ಗೌರವವನ್ನಿಟ್ಟು ಹಿಂದೂ ಧರ್ಮದ ಮೇಲೆ ಪ್ರೀತಿಯನ್ನಿಟ್ಟು ಹೋಗಿ ಉದ್ಘಾಟನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರೆ ಸಮಾಜದಲ್ಲಿ ಇದಕ್ಕಿಂತ ಒಳ್ಳೆ ಮೆಸೇಜ್ ಏನಿದೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಧರ್ಮದಲ್ಲೂ ಕೂಡ ಹೆಣ್ಮಕ್ಳಿಗೆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ತಾಯಿ ಆಸನ ಮೇಲೆ ಪ್ರಾರ್ಥನೆ ಮಾಡ್ತೀನಿ ಯಾವ ಆ್ಯಂಗಲ್ ಅಲ್ಲಿ ಹೇಳಿದಾರೋ ಮತ್ತೆ ಅವ್ರು ಹೋಗ್ತಾರೋ ನಾನು ಮಾತಾಡ್ಲಿಕ್ಕೆ ತಯಾರಿಲ್ಲ ನನ್ನ ನಿಲುವು ಸ್ಪಷ್ಟ ಇದೆ ನಮ್ಮ ದೇಶ ನಮ್ಮ ಧರ್ಮ ಅದರ ವಿಚಾರವಾಗಿ ಯಾರು ಕೂಡ ಲಘುವಾಗಿ ಮಾತನಾಡುವಂತದನ್ನ ಹಿಂದೂ ಧರ್ಮದ ಯಾವುದೇ ವ್ಯಕ್ತಿ ಕೂಡ ಸಹಿಸುವಂತ ವಿಚಾರ ಅಲ್ಲ ನಾನ್ ಹೇಳ್ತಾ ಇರೋದು ಕ್ಲಾರಿಟಿ ಇದೆಯಲ್ಲ ನೀವ್ ವಿರೋಧ ಮಾಡ್ತಿದಾರೆ ಏನು ಅಂತ ಹೇಳಿ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿಯನ್ನು ನೀವು ಒಪ್ಲಿಲ್ಲ ಹೇಳಿ ಹೇಳಿದ್ರೆ ಉದ್ಘಾಟನೆ ಮಾಡ್ಬೇಡಿ ಅಂತ ಹೇಳ್ತಾರೆ ನಾನೇನ್ ಹೇಳಿದೆ ಪಾಸಿಟಿವ್ ಆಗಿ ಹೇಳ್ತಿದ್ದೀನಿ ತಾಯಿ ಚಾಮುಂಡೇಶ್ವರಿಯನ್ನು ಒಪ್ಪಿ ನಮ್ಮ ಹಿಂದೂ ಧರ್ಮದ ವಿಚಾರಗಳನ್ನ ಗೌರವಿಸಿ ಹೋಗಿ ಉದ್ಘಾಟನೆ ಮಾಡಿಕೊಟ್ರೆ ನಾನ್ ಯಾರು ಬೇಡ ಅನ್ನೋದಕ್ಕೆ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಎಲ್ರಿಗೂ ಧನ್ಯವಾದ